ನಮಸ್ಕಾರ, ಹೇಗಿದ್ದೀರಾ ಸ್ನೇಹಿತರೆ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ರಿಗೂ ಕೂಡ. ಮೇಡಮ್, ಏನು ಮೇಡಮ್ ಹೊಸ ವರ್ಷದ ಶುಭಾಶಯ ಹೇಳ್ತಾ ಇದ್ದೀರಾ, ನಮಗೆ ಯುಗಾದಿ ಹಬ್ಬಕ್ಕಲ್ವಾ ಅಂತ ಹೇಳಿ ನೀವು ಕೇಳಬಹುದು. ಸ್ನೇಹಿತರೆ, ಯುಗಾದಿ ಹಬ್ಬ ನಮಗೆ ಸಂವತ್ಸರ ಬದಲಾವಣೆ ಆಗುತ್ತೆ, ನೂತನ ಸಂವತ್ಸರ ಬದಲಾವಣೆ ಆಗುತ್ತೆ. ನಾವು ಏನೇ ಹಬ್ಬ ಹರಿದಿನಗಳನ್ನು ಅಥವಾ ಶುಭ ಸಮಾರಂಭಗಳನ್ನು ನಾವು ಜಾತಕ ಜೊತೆಗೆ ಪಂಚಾಂಗವನ್ನು ನೋಡಿ ನಾವು ಹೇಳ್ತೀವಿ. ಪಂಚಾಂಗ ಬದಲಾವಣೆ ಆಗೋದು ನಮಗೆ ಯುಗಾದಿಗೇನೆ. ನಮಗೆಲ್ರಿಗೂ ಕೂಡ ಹೊಸ ವರ್ಷ ಅಂದರೆ ಯುಗಾದಿಗೇನೆ. ಆದರೆ ದಿನ ಬದಲಾವಣೆ ಏನು ವರ್ಷದಿಂದ ವರ್ಷಕ್ಕೆ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ನಾವೇನು ಪ್ರತಿದಿನದ ನಮ್ಮ ಆಕ್ಟಿವಿಟೀಸ್ಗಳೆಲ್ಲ ಏನಿರುತ್ತಲ್ವಾ ಅದು ನಮಗೆ ಬದಲಾಗೋದು ಹೊಸ ವರ್ಷ ಅಂದರೆ ಜನವರಿನೇನೆ ಅಲ್ವಾ. ಸೊ ಇದ್ರ ಮುಖಾಂತರ ನಾವು ಈ ಥರ ತಗೊಳ್ಳೋಣ ಬಿಡಿ ಅಲ್ವಾ. ಸಂವತ್ಸರ ಅನ್ನೋದಕ್ಕಿಂತ ಹೊಸ ವರ್ಷ ಆಗಿರೋದ್ರಿಂದ ನಾವು ವಿಶ್ ಮಾಡೋದ್ರಲ್ಲೂ ಏನೂ ತಪ್ಪಿಲ್ಲ ಅಂತ ನಾನು ಅನ್ಕೋತೀನಿ. ಆಚರಣೆ ಮಾಡೋದು ತಪ್ಪು ಬಿಟ್ಟರೆ ಒಬ್ರಿಗೊಬ್ರು ವಿಶ್ ಮಾಡ್ಕೊಳ್ಳೋದೇನು ತಪ್ಪಿಲ್ಲ ಅಂತ ಅನ್ನೋದು ನನ್ನ ಭಾವನೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದಕ್ಕೆ ನಾವು ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮೆಲ್ಲರ ಜೀವನದಲ್ಲಿ ಆ ಗುರುರಾಯರು ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ. ನೀವೇನೇನು ಅನ್ಕೊಂಡಿದ್ದೀರಾ ಆ ಕೆಲಸಗಳೆಲ್ಲವೂ ಕೂಡ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೆರವೇರಲಿ, ಭಗವಂತನ ಅನುಗ್ರಹ ನಿಮ್ಮ ಮೇಲಿರಲಿ ಅಂತ ಹೇಳಿ ನಾನು ಕೂಡ ರಾಯರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹೇಗಿತ್ತು ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಮೆಲ್ರಿಗೂ ಕೂಡ? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನೆಲ್ಲ ನಿರೀಕ್ಷೆಗಳನ್ನು ನೀವು ಇಟ್ಕೊಂಡಿದ್ದೀರಾ ಅಂತ ಹೇಳಿ ಸಾಧ್ಯ ಆದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬೆಳಗ್ಗೆಯಿಂದ ಬಹಳ ಜನ ವಾಟ್ಸಪ್ಪಲ್ಲೆಲ್ಲ ವಿಶ್ ಮಾಡಿದ್ದೀರಿ, ಅವರೆಲ್ಲರಿಗೂ ಟೋಟಲ್ ಆಗಿ ಈ ವಿಡಿಯೋ ಮೂಲಕ ವಿಶಸ್ಸನ್ನು ಹೇಳ್ತಾ ಇದ್ದೀನಿ ಆಯಿತಾ. ಹೊಸ ವರ್ಷದ ಶುಭಾಶಯಗಳು. ನೂತನ ಸಂವತ್ಸರ ನಮಗೆ ಯುಗಾದಿ, ಆದರೆ ಹೊಸ ವರ್ಷ ಅಂತ ಬಂದಾಗ ಜನವರಿನೇ ಅಲ್ವಾ. ಸೆಲೆಬ್ರೇಷನ್ ಎಲ್ಲ ಏನು ಬೇಡ, ಆದರೆ ವಿಶ್ ಮಾಡ್ಕೊಳ್ಳೋದು ನನ್ನ ಪ್ರಕಾರ ಏನು ತಪ್ಪಲ್ಲ ಅಂತ ನನ್ನ ಅನಿಸಿಕೆ. ನಿಮಗೇನು ಅನ್ಸುತ್ತೆ ಅನ್ನೋದನ್ನು ತಿಳಿಸಿ, ಓಕೆನಾ? ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಮೊದಲನೆಯ ವಿಡಿಯೋ ಇದು. ನಾನು ನಿನ್ನೆ ಒಂದು ವಿಡಿಯೋ ಮಾಡಬೇಕಂತ ಅಂದ್ಕೊಂಡೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಕೊನೆಯ ವಿಡಿಯೋ ಅಂತ ಹೇಳಿ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಸೈ ಆಗಲೇ ಇಲ್ಲ ನನಗೆ. ಸೊ ಹಾಗಾಗಿ ಇವತ್ತಂತೂ ವಿಡಿಯೋ ಮಾಡಲೇಬೇಕು ಅಂತ ಹೇಳಿ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಮೂಲಕ ನಾನು ನನ್ನ ಒಂದು ಅಭಿಪ್ರಾಯ ಹೇಳಬೇಕು ಅಂತ ಹೇಳಿದ್ರೆ, ಈ ಎರಡು ಸಾವಿರದ ಇಪ್ಪತ್ನಾಲ್ಕು ನನ್ನ ಜೀವನದಲ್ಲಿ ಬಹಳಷ್ಟು ಬದಲಾವಣೆಯನ್ನು ತಂದಂತಹ ಒಂದು ವರ್ಷ ಅಂತಲೇ ಹೇಳಬಹುದು ಈ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಸಿಹಿ ಘಟನೆಗಳೇ ಆಗಲಿ ಅಥವಾ ಕಹಿ ಘಟನೆಗಳೇ ಆಗಲಿ ಅದೆಲ್ಲದಕ್ಕೂ ಕೂಡ ನಾವು ಒಂದು ಕೃತಜ್ಞತೆಯನ್ನು ಅರ್ಪಿಸಲೇಬೇಕು. ಯಾಕೆ ಅಂತ ಹೇಳೋದಾದರೆ, ಸವಿಯಾದಂತಹ ಘಟನೆಗಳು ಜೀವನದಲ್ಲಿ ನಮಗೆ ಸ್ವಲ್ಪ ಸಂತೋಷ ತಂದ್ಕೊಡತ್ತೆ ಅನ್ನೋದು ಬಿಟ್ಟರೆ ಕಹಿ ಘಟನೆಗಳು ನಮಗೆ ನೋವು ತಂದ್ಕೊಡತ್ತೆ. ಆದರೆ ಆ ನೋವು ನಮಗೆ ಒಂದೊಳ್ಳೆ ಪಾಠ ಕಲಿಸುತ್ತೆ ಅನ್ನೋದಂತೂ ಸತ್ಯ. ಏನೆಲ್ಲ ಕಹಿ ಘಟನೆಗಳಾಗಿರತ್ತಲ್ವ ನಮ್ಮ ಜೀವನದಲ್ಲಿ, ಅದನ್ನೆಲ್ಲ ನಾವು ನೆನಪು ಮಾಡ್ಕೊಳ್ತಾ ಇರಬೇಕು ಅವಾಗವಾಗ. ನಾವು ಸಿಹಿ ಘಟನೆಗಳನ್ನು ನೆನಪು ಮಾಡ್ಕೊಳ್ಳೋದಕ್ಕಿಂತ ಕಹಿ ಘಟನೆಗಳನ್ನು ನೆನಪು ಮಾಡ್ಕೊಳ್ತಾ ಇರಬೇಕು ಅಂತ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಕಹಿ ಘಟನೆಗಳಿರಬಹುದು ಅಥವಾ ಯಾರಾದರೂ ನಿಮ್ಮ ಬಗ್ಗೆ ಮಾತಾಡೋದಿರಬಹುದು, ಯಾರಾದರೂ ನಿಮ್ಗೇನಾದರೂ ಅಂದಿರೋದಿರಬಹುದು, ಇದೆಲ್ಲವೂ ಕೂಡ ನಿಮಗೆ ಜೀವನದಲ್ಲಿ ಒಂದು ಹೊಸ ಚೈತನ್ಯನ ತಂದ್ಕೊಡತ್ತೆ. ನಿಮಗೆ ಏನಾದರೂ ನಾನು ಮಾಡಬೇಕು, ಬದುಕಬೇಕು, ಬಾಳ್ಬೇಕು ಅನ್ನುವಂಥ ಒಂದು ಉತ್ಸಾಹನ ಈ ಒಂದು ಘಟನೆಗಳು ನಿಮಗೆ ತಂದ್ಕೊಡತ್ತೆ. ಸಿಹಿ ಘಟನೆಗಳು ಕೇವಲ ನಿಮಗೆ ಸಂತೋಷ ಮಾತ್ರ ತಂದ್ಕೊಡತ್ತೆ ಅನ್ನೋದು ಬಿಟ್ಟರೆ ಅದು ನಿಮಗೆ ಎಲ್ಲೂ ಕೂಡ ನಾನು ಬದುಕಬೇಕು ಅನ್ನುವಂಥ ಒಂದು ಉತ್ಸಾಹನ ನಿಮಗೆ ತಂದ್ಕೊಡೋದಿಲ್ಲ. ಆದರೆ ಕಹಿ ಘಟನೆಗಳೇನಿರತ್ತಲ್ವಾ ನಮ್ಮ ಜೀವನದಲ್ಲಿ ನಾವು ಬದುಕಬೇಕು ಅನ್ನುವಂಥ ಒಂದು ಪಾಠನ ಕಲಿಸುತ್ತೆ. ನಾನು ತುಂಬ ನಂಬೋದು ನಮ್ಮ ಜೀವನದಲ್ಲಿ ನಡೆಯುವಂಥ ಕಹಿ ಘಟನೆಗಳನ್ನು ನೆನಪಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳಿ ನನ್ನೊಂದು ಅಭಿಪ್ರಾಯ ಸ್ನೇಹಿತರೆ. ಯಾಕಂದರೆ ನಮ್ಗೆ ಯಾರಾದರೂ ಏನಾದರೂ ಅನ್ನೋರಿರಬೇಕು ಅಥವಾ ನಮ್ಮ ಬಗ್ಗೆ ಕೆಟ್ಟದಾಗಿ ಹೇಳೋರಿರಬೇಕು, ಅಥವಾ ನಮಗೇನಾದರೂ ಒಂದು ಕೆಟ್ಟದ್ದು ಬಯಸೋರು ಇರಬೇಕು. ನಾವು ಅವಾಗ ಏನು ಮಾಡ್ತೀವಿ ಅಂದರೆ ಅವ್ರ ಮೇಲಿನ ಒಂದು ಆಕ್ರೋಶನೋ ಅಥವಾ ಏನೋ ಒಂದು ನಮ್ಮಲ್ಲಿ ಆ ಒಂದು ಉತ್ಸಾಹ ಬರುತ್ತೆ, ನಾವೇನಾದರೂ ಜೀವನದಲ್ಲಿ ಮಾಡಬೇಕು, ಇಂಥವ್ರ ಮುಂದೆ ನಾವು ಚೆನ್ನಾಗಾಗಬೇಕು ಅಥವಾ ಇವ್ರು ಅಂದಿದ್ದ ಮಾತ್ಗಾದರೂ ನಾವು ಚೆನ್ನಾಗಿ ಬಾಳಬೇಕು ಅನ್ನುವಂಥದ್ದು ಒಂದು ಉತ್ಸಾಹ ನಿಮಗೆ ಬರುತ್ತೆ ಜೀವನದಲ್ಲಿ. ಸೊ ಹಾಗಾಗಿ ಆದಷ್ಟು ಯಾರು ನಿಮಗೆ ಬೇಸರ ಮಾಡಿರ್ತಾರಲ್ವ ಅವ್ರಿಗೆ ನಿಜವಾಗ್ಲೂ ನೀವೊಂದು thanks ಹೇಳಲೇಬೇಕು ಜೀವನದಲ್ಲಿ. ನಿಮಗೆ ಒಳ್ಳೇದು ಮಾಡಿರೋರಿಗೆ thanks ಹೇಳೋಕ್ಕಿಂತ ನಿಮಗೆ ಯಾರು ಕೆಟ್ಟದ್ದು ಮಾಡ್ತಾರಲ್ವ ಅವ್ರಿಗೆ ಖಂಡಿತವಾಗ್ಲೂ ನೀವು thanks ಹೇಳಬೇಕು. ಯಾಕಂದರೆ ಅವರೇ ನಿಮ್ಮ ಜೀವನದ ನಿಜವಾದ ಬದಲಾವಣೆಗೆ ಕಾರಣಕರ್ತರು ಅನ್ನೋದು. ಸೊ ಹಾಗಾಗಿ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮಗೆ ಯಾರೆಲ್ಲರಿಂದ ಎಲ್ಲ ಒಳ್ಳೇದಾಗಿದೆ ಅವ್ರಿಗೆ thanks ಹೇಳೋದ್ರ ಜೊತೆಗೆ ಯಾರೆಲ್ಲರೂ ನಿಮಗೆ ನೋವು ಮಾಡಿರ್ತಾರಲ್ವಾ ಅವ್ರಿಗೂ ಕೂಡ ಒಂದು ಥ್ಯಾಂಕ್ಸನ್ನು ಹೇಳಿ. ನಿಮ್ಮಿಂದಾನೇ ನಾನು ಒಂದೊಳ್ಳೆ ಪಾಠ ಕಲ್ತಿದ್ದೀನಿ, ನಾನು ನನ್ನ ಜೀವನದಲ್ಲಿ ಬದಲಾವಣೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಒಂದು thanks ಹೇಳಿ. ಮತ್ತು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಏನನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಖಂಡಿತವಾಗ್ಲೂ ಒಂದು ಡೈರಿ ನೋಟಲ್ಲಿ ಬರೆದಿಟ್ಕೊಳ್ಳಿ. ಪ್ರತಿದಿನ ಅದನ್ನು ನೋಡ್ತಾ ಇರಿ. ನೀವು ನೋಡ್ತಾ ಇದ್ದಾಗಾದರೂ ಅಟ್ಲೀಸ್ಟ್ ನಿಮ್ಗೆ ಅದು ಮಾಡಬೇಕು ಅನ್ನೋ ಉತ್ಸಾಹ ಖಂಡಿತವಾಗ್ಲೂ ಬರುತ್ತೆ. ಜೊತೆಗೆ ಭಗವಂತನ ಅನುಗ್ರಹ ನಿಮಗೆ ಇದರಲ್ಲಿ ಬೇಕೇ ಬೇಕು. ಭಗವಂತನ ಅನುಗ್ರಹ ಇಲ್ಲದೆ ಏನು ನಮಗೆ ಸಾಧನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಭಗವಂತನ ಅನುಗ್ರಹನೂ ನಮಗೆ ಇರಬೇಕು, ಜೊತೆಗೆ ನಮ್ಮ ಶ್ರಮ ಕೂಡ ಇರಬೇಕು ನಾವು ಏನಾದರೂ ಮಾಡಬೇಕು ಜೀವನದಲ್ಲಿ ಅಂತ ಅಂದಾಗ. ಸೊ ಹಾಗಾಗಿ ಈ ಎರಡು ಸಾವಿರದ ಇಪ್ಪತ್ತೈದು ಯಾರೆಲ್ಲ ಏನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಒಂದು ಡೈರಿ ನೋಟ್ ತಗೊಳ್ಳಿ, ಆ ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಅದನ್ನು ಪ್ರತಿನಿತ್ಯವಾಗಿ ಆ ನೋಟ್ನ ಓದ್ತಾ ಇರಿ. ನೀವು ಮಾಡ್ತಿರೋ ಮಾಡಲ್ವೋ ಅದು ಸೆಕೆಂಡ್ರಿ, ಬಟ್ ಆ ನೋಟನ್ನು ನೀವು ಪ್ರತಿನಿತ್ಯವಾಗಿ ನೋಡ್ತಾ ಇರಿ ಸ್ನೇಹಿತರೆ. ನಿಮಗೆ ಆ ಹುಮ್ಮಸ್ ಬರುತ್ತೆ, ನನಗೇನಾದರೂ ಒಂದು ಮಾಡಲೇಬೇಕು ಅಂತ ಹೇಳಿ ಹುಮ್ಮಸ್ ಬರುತ್ತೆ. ಇದ್ರ ಜೊತೆಗೆ ಒಂದು ವಿಶೇಷವಾದಂಥ ಸಣ್ಣದಾದಂಥ ಒಂದು ಮಂತ್ರವನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದು ಒಂದು ಸೀಕ್ರೆಟ್ ಮಂತ್ರ. ನಾನು ಯಾವಾಗಲೂ ಅದನ್ನು ಫಾಲೋ ಮಾಡ್ತೀನಿ. ಸೊ ಆ ಸೀಕ್ರೆಟ್ ಮಂತ್ರ ನಿಮಗೂ ಕೂಡ ಹೇಳ್ಕೊಡ್ತೀನಿ. ಏನದು ಅಂತ ಹೇಳಿದ್ರೆ, ಏನೇ ಜೀವನದಲ್ಲಿ ನಡೆದ್ರು ಇದು ಒಂದನ್ನ ನೀವು ಹೇಳ್ಕೊಳ್ಳಿ ಸಾಕು, ನಿಮಗೆ ಆ ಧೈರ್ಯ ಎಲ್ಲಿಂದನೋ ಬಂದ್ಬಿಡತ್ತೆ. ಅದೇನು ಅಂದರೆ, ರಾಯರಿದ್ದಾರೆ. ಯಾರೇ ನಿಮಗೆ ಒಳ್ಳೇದು ಬಯಸಲಿ ರಾಯರಿದ್ದಾರೆ ಅನ್ನಿ, ಯಾರೇ ನಿಮಗೆ ಕೆಟ್ಟದ್ದು ಬಯಸಲಿ ರಾಯರಿದ್ದಾರೆ ಅನ್ನಿ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಬರಲಿ ರಾಯರಿದ್ದಾರೆ ಅನ್ನಿ, ಸುಖ ಬರಲಿ ರಾಯರಿದ್ದಾರೆ ಅಂತ ಹೇಳಿ. ಯಾವಾಗಲೂ ರಾಯರಿದ್ದಾರೆ ಅನ್ನುವಂತಹ ವಾಕ್ಯ ಇರುತ್ತಲ್ಲ, ನಿಮ್ಮನ್ನು ಎಷ್ಟರ ಮಟ್ಟಕ್ಕೆ ಬಲಪಡಿಸುತ್ತೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನಿಮಗೆ ಏನೇ ನೋವಿದ್ರೂ ಕೂಡ ರಾಯರು ನಮ್ಮ ಜೊತೆ ಇದ್ದಾರೆ ಅನ್ನೋದನ್ನು ನೆನಪಿಸ್ತಾ ಇರುತ್ತೆ ಆ ವರ್ಡ್ ನಿಮಗೆ. ಸೊ ಹಾಗಾಗಿ ರಾಯರಿದ್ದಾರೆ ರಾಯರಿದ್ದಾರೆ ಅನ್ನುವಂಥ ವರ್ಡನ್ನು ಯಾವಾಗಲೂ ಹೇಳ್ಕೊಳ್ತಾನೆ ಇರಿ ಸ್ನೇಹಿತರೆ. ಅದರಲ್ಲೂ ಎಸ್ಪೆಷಲಿ ತುಂಬ ಪ್ರಾಬ್ಲಮಲ್ಲಿದ್ದೀನಿ ಮೇಡಮ್, ಕಷ್ಟದಲ್ಲಿದ್ದೀನಿ ಅಂತಂದಾಗ ಖಂಡಿತ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ, ರಾಯರಿದ್ದಾರೆ ಅನ್ನುವಂಥದ್ದನ್ನು. ಖಂಡಿತ ನಿಮಗೆ ಒಂದು ಧೈರ್ಯ ಬರುತ್ತೆ. ಮತ್ತು ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ತುಂಬ ಜನ ಹೇಳ್ತಾ ಇರ್ತೀರಾ ನನಗೆ ಹಿಂಗೆ, ನನಗೆ ಹಾಗೆ, ನನಗೆ ಹಿಂಗೆ ಅಂತ ಹೇಳ್ತಾನೆ ಇರ್ತೀರಾ. ಆದರೆ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಏನೇ ಪೂಜೆ ಪುನಸ್ಕಾರಗಳು ಮಾಡಿದ್ರು, ನೀವು ಎಷ್ಟೇ ದೇವತಾ ಕಾರ್ಯಗಳನ್ನ ಮಾಡಿದ್ರು, ಏನೇ ಆರಾಧನೆಗಳನ್ನ ಮಾಡ್ಕೊಂಡು ಬರ್ತಾಯಿದ್ರು, ಎಲ್ರಿಗೂ ಕೂಡ ಕಷ್ಟ ಇದ್ದೇ ಇರುತ್ತೆ ಸ್ನೇಹಿತರೆ. ನೀವು ಹಂಗೆ ಅನ್ಕೊಳ್ಬಹುದು, ಇವ್ರು ಇಷ್ಟು ಪೂಜೆ ಎಲ್ಲ ಮಾಡ್ತಾರೆ, ಇವ್ರಿಗೇನು ಕಷ್ಟನೇ ಕೊಟ್ಟಿಲ್ಲ ನೋಡು ದೇವರು, ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿ. ಆದರೆ ಒಂದು ನೀವೇನು ತಿಳ್ಕೊಬೇಕಂದ್ರೆ, ಅವರಿಗೆ ಕಷ್ಟ ಕೊಟ್ಟಿಲ್ಲ ಅಂತ ತಿಳ್ಕೊಬಾರ್ದು. ಅವರ ಕಷ್ಟ ಇದ್ರೂ ಕೂಡ ಭಗವಂತನ ಆರಾಧನೆ ಮಾಡ್ಕೊಂಡು ಮಾಡ್ಕೊಂಡು ಆ ಕಷ್ಟನ ಮರೆತು ಬದುಕ್ತಾ ಇದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಷ್ಟೇನೆ. ನೀವು ಅಷ್ಟೇ ಕಷ್ಟ ಬಂದಾಗ ಭಗವಂತನ ಆರಾಧನೆ ಮಾಡಿಕೊಂಡು ಆ ಕಷ್ಟನ ಮರೆತು ನೀವು ಬದುಕೋದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಎಲ್ರಿಗೂ ಕೂಡ ಕಷ್ಟ ಇರುತ್ತೆ, ಎಲ್ಲ ಪ್ರತಿಯೊಂದು ಜೀವಿಗೂ, ಈ ಭೂಮಿ ಮೇಲೆ ಹುಟ್ಟಿರುವಂಥ ಪ್ರತಿ ಜೀವಿಗೂ ಕೂಡ ಕಷ್ಟ ಇರುತ್ತೆ ಸ್ನೇಹಿತರೆ. ನಿಮಗೆ ಅಂತ ಅಲ್ಲ, ನನಗೆ ಅಂತ ಅಲ್ಲ, ಪ್ರತಿ ಜೀವಾಣುಗಳಿಗೂ ಕೂಡ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಆದರೆ ನಾವು ಆ ಕಷ್ಟನ ಹಿಮ್ಮೆಟ್ಟಿ ಬದುಕೋದನ್ನು ನಾವು ಅಭ್ಯಾಸ ಮಾಡ್ಕೊಳ್ಬೇಕು, ನಾವು ಕಲ್ತ್ಕೊಳ್ಬೇಕು. ಅದನ್ನು ಹೆಂಗೆ ದಾಟ್ಕೊಂಡು ಹೋಗೋದು ಅಂತ ಹೇಳಿ ನಾವೇ ಅಭ್ಯಾಸ ಮಾಡ್ಕೊಳ್ಬೇಕು. ಯಾರು ನಮಗೆ ಗೈಡ್ ಮಾಡೋದಿಲ್ಲ, ಅಥವಾ ಯಾರೋ ಒಬ್ಬರು ಬಂದು ನಮಗೆ ಬುದ್ಧಿ ಮಾತು ಹೇಳಲ್ಲ, ಅಥವಾ ನಮ್ಮ ಕಷ್ಟನ ಅವರು ನಾನು ಅನುಭವಿಸ್ತೀನಿ ನಿಮ್ಮ ಕಷ್ಟ ಅಂತ ಹೇಳಿ ಅವರು ಆ ಕಷ್ಟನ ತಗೊಳ್ಳೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನೀವೇ ಆ ಕಷ್ಟಕ್ಕೆ ಪರಿಹಾರನ ಕಂಡುಕೊಳ್ಬೇಕು. ಯಾರೊಬ್ಬರಿಂದಾನೂ ನಿಮ್ಮ ಕಷ್ಟಕ್ಕೆ ಪರಿಹಾರ ಸಿಗೋದಿಲ್ಲ, ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಏನೇ ಕಷ್ಟ ಇರಲಿ ಸ್ನೇಹಿತರೆ, ನನಗೆ ಆ ಕಷ್ಟ ಇಲ್ಲ ಅಂತ ಹೇಳಿನೇ ಬದುಕೋದು ತುಂಬ ಉತ್ತಮ ಅಂತ ನಾನು ಅನ್ಕೋತೀನಿ. ನಿಮ್ಮನ್ನು ಅದು ಗಟ್ಟಿ ಮಾಡುತ್ತೆ ಅಂತ ಅನ್ಕೋತೀನಿ. ಕಷ್ಟ ಇದೆ ಅಂತ ತುಂಬ ಕುಗ್ಗಿಸ್ಕೊಳ್ಳೋದ್ರ ಬದಲು ರಾಯರಿದ್ದಾರೆ ನನ್ನ ಜೊತೆಗೆ, ಈ ಕಷ್ಟಕ್ಕೆ ಏನಾದರೂ ಪರಿಹಾರ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ರಾಯರ ಪಾದಕ್ಕೆ ಎಲ್ಲನೂ ಹಾಕಿ ಜೀವನ ನಡೆಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಕಷ್ಟಗಳಿಗೆ ರಾಯರು ಉತ್ತರ ಒಂದಿನ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ, ಅದಂತೂ ನಿಜ.
ಇವಾಗ ನಿಮ್ಗೆ ಅನಿಸ್ಬಹುದು, ವೀಣಾ ಮೇಡಮ್ ಹೀಗೆಲ್ಲ ಮಾಡ್ತಾರೆ ಅಥವಾ ಇಷ್ಟೊಂದೆಲ್ಲ ಪೂಜೆ ಮಾಡ್ತಾರೆ, ವೀಣಾ ಮೇಡಮ್ಗೆ ಏನು ಕಷ್ಟ ಇರಲ್ವಾ ಅಂತ ಹೇಳಿದ್ರೆ ಖಂಡಿತ ನನಗೂ ಕಷ್ಟ ಇರುತ್ತೆ. ಯಾಕಂದರೆ ನಾನು ಮನುಷ್ಯಲೇ ಅಲ್ವಾ ನಿಮ್ಮ ಥರನೇ. ಸೊ ಹಾಗಾಗಿ ನನಗೂ ನನ್ನದೇ ಆದಂಥ ಕೆಲವೊಂದು ಪ್ರಾಬ್ಲಮ್ ಇರುತ್ತೆ. ನಿಮಗೆ ಹೇಗೆ ನಿಮ್ಮದೇ ಆದಂಥ ಪ್ರಾಬ್ಲಮ್ಸ್ ಇರುತ್ತೋ ನನಗೂ ನನ್ನದೇ ಆದಂಥ ಪ್ರಾಬ್ಲಮ್ಸ್ ಇರುತ್ತೆ. ಆದರೆ ಆ ಪ್ರಾಬ್ಲಮ್ಸ್ನೇ ದೊಡ್ಡ ಇಶ್ಯೂ ಮಾಡ್ಕೊಂಡು ನನ್ನ ತಲೆಯಲ್ಲಿ ಇಟ್ಕೊಂಡು ನಾನು ಜೀವನ ಮಾಡೋದಿಲ್ಲ. ಅದನ್ನೆಲ್ಲ ಸೈಡಿಗಿಟ್ಟು ಆಗ್ತಾ ಇರಲಿ ಅದ್ರ ಪಾಡ್ಗದು ಅಂತ ಹೇಳಿ ಮುನ್ನುಗ್ತಾ ಇರೋದೇ ನನ್ನ ಕೆಲಸ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಈ ಒಂದು ಎರಡು ಸಾವಿರದ ಇಪ್ಪತ್ತೈದಲ್ಲಿ ಈ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಏನೇ ಕಷ್ಟ ಇರಲಿ ರಾಯರಿದ್ದಾರೆ ಅನ್ನುವಂಥ ಒಂದೇ ಒಂದು ಮಂತ್ರವನ್ನು ಹೇಳ್ಕೊಂಡು ಜೀವನನ ಮುಂದೆ ಸಾಗಿಸ್ಕೊಂಡು ಹೋಗ್ತಾ ಇರಿ. ಏನಾದರೂ ನಾನು ಮಾಡಬೇಕು ಅನ್ನುವಂಥದ್ದನ್ನು ಆ ಮನಸ್ಥಿತಿನ ಮನಸ್ಸಲ್ಲಿ ಇಟ್ಕೊಂಡು ಮುಂದೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಎಲ್ರಿಗೂ ಕಷ್ಟ ಇರುತ್ತೆ. ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಪೂಜೆ ಮಾಡುವಂಥ ಪುರೋಹಿತರಿಗೂ ಕೂಡ ಅವ್ರದ್ದೇ ಆದಂಥ ಕಷ್ಟ ಇದೆ. ದೇವರೇನು ಪ್ರತಿನಿತ್ಯವಾಗಿ ನನ್ನನ್ನು ಮುಟ್ಟಿ ಅಭಿಷೇಕ ಮಾಡಿ ಆರಾಧನೆ ಮಾಡ್ತಾನೆ ಅಂತ ಹೇಳಿ ಅವ್ರಿಗೆ ಸುಖಾನೇ ಕೊಟ್ಟಿರೋದಿಲ್ಲ. ಅವ್ರಿಗೂ ಕೂಡ ಅವ್ರದ್ದೇ ಆದಂಥ ಕಷ್ಟ ಇದ್ದೇ ಇರುತ್ತೆ. ಯಾಕಂದರೆ ಕಷ್ಟ ಅನ್ನೋದು ನಮ್ಮ ಕರ್ಮ ಫಲಾನುಭವದ ಮೇಲೆ ನಿರ್ಧಾರವಾಗುತ್ತೆ ಸ್ನೇಹಿತರೆ. ನಾವು ಪೂಜೆ ಮಾಡ್ತೀವಿ, ಪುನಸ್ಕಾರ ಮಾಡ್ತೀವಿ ಅನ್ನೋದ್ರ ಮೇಲಲ್ಲ. ಆದರೆ ಆ ಕಷ್ಟನ ಕಡಿಮೆ ಮಾಡ್ಕೊಳ್ಬಹುದು ಯಾವಾಗ ಅಂತ ಹೇಳಿದ್ರೆ ದಾನ ಧರ್ಮದಿಂದ, ಪೂಜೆ ಪುನಸ್ಕಾರದಿಂದ, ವ್ರತಗಳಿಂದ, ಏಕಾದಶಿಗಳಿಂದ, ಇದೆಲ್ಲನ ಮಾಡೋದ್ರಿಂದ ನಾವು ನಮ್ಮ ಕಷ್ಟನ ಕಡಿಮೆ ಮಾಡ್ಕೊಳ್ಬಹುದು ಅನ್ನೋದು ಬಿಟ್ಟರೆ ಯಾವೊಬ್ಬ ಮನುಷ್ಯನೂ ಕಷ್ಟ ಇಲ್ಲದೆ ಜೀವನದಲ್ಲಿ ಸಾಧ್ಯ ಇಲ್ಲ ಬದುಕೋದಕ್ಕೆ. ಸೊ ಇದನ್ನು ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಳಿ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಏನೇನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದರ ಕಡೆ ಹೆಚ್ಚಿನದಾಗಿ ಫೋಕಸ್ನ ಕೊಡಿ. ನಿಮ್ಮ ಸಮಯನ ಅದಕ್ಕೆ ಮೀಸಲಿಡಿ. ಅದನ್ನು ಬಿಟ್ಬಿಟ್ಟು ಆಗೋಗಿರೋದ್ರ ಬಗ್ಗೆ, ಆಗ್ತಾ ಇರೋದ್ರ ಬಗ್ಗೆ ಅಥವಾ ಇರೋ ಕಷ್ಟಗಳ ಬಗ್ಗೆ ಚಿಂತೆ ಮಾಡಿಕೊಂಡು ನಿಮ್ಮ ಉತ್ತಮವಾದ ಜೀವನನ ಹಾಳು ಮಾಡ್ಕೊಳ್ಬೇಡಿ. ಇದೊಂದು ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಏನಾದರೂ ಅನಿಸಿದ್ರೆ ಆ ಡೈರಿಯಲ್ಲಿ ಬರೆಯುವಂಥ ಅಭ್ಯಾಸವನ್ನು ರೂಢಿಸ್ಕೊಳ್ಳಿ. ಜೊತೆಗೆ ರಾಯರಿದ್ದಾರೆ ಅನ್ನುವಂಥ ಒಂದು ಮಂತ್ರವನ್ನು ಪಾಲಿಸ್ಕೊಂಡು ಜೀವನದಲ್ಲಿ ಮುಂದೆ ಹೋಗ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸಿಂಪಲ್ ಆಗಿ ಒಂದು ಮಾಹಿತಿಯನ್ನು ಕೊಡೋಕ್ಕೆ ಇಷ್ಟಪಟ್ಟಿದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ರಾಯರ ವಿಶೇಷ ಶ್ಲೋಕಗಳು, ಮಂತ್ರಗಳು, ಜೊತೆಗೆ ಕೆಲವೊಂದು ವ್ರತಾಚರಣೆಗಳನ್ನ ಕೂಡ ನಾನು ನಿಮಗೋಸ್ಕರ ಹೇಳ್ತೀನಿ. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ಇವತ್ತು ವಿಡಿಯೋ ಮಾಡಲೇಬೇಕು ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ನಿಮಗೆಲ್ಲ ಹೇಗೆ ಅನಿಸ್ತು ವಿಡಿಯೋ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹೋಗಿ ಬರಲಾ? ಬಾಯ್.